ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ.
ಸರ್, ಒಂದು Skoda Rapid ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಹೇಳಿ.
ಮಾಡಲ್ ಎಷ್ಟಿದು?
ಅದು 2014.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರು ನಾನೇ.
ನೀವೇ ಸೆಕೆಂಡ್ ಓನರ್?
ಹಾಂ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಇದು ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ ಇಲ್ಲ, ಹಂಗೆ ಕೊಡ್ತೀನಿ.
ಹಂಗೆ ಕೊಡ್ತೀರಾ?
ಹ್ಞೂ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಲೋನ್ ಕಂಟಿನ್ಯೂ ಇದೆ, ಬಟ್ ಅದು ಕ್ಲಿಯರ್ ಮಾಡೇ ಕೊಡೋದು.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ.
ಗಾಡಿ ರೀಡಿಂಗ್ ಎಷ್ಟಾಗಿದೆ ಇದು ರನ್ನಿಂಗ್?
1,23,000.
1,23,000 ಇದೆಯಾ?
ಹಾಂ.
ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿ?
ಇಂಟೀರಿಯರ್ ಮಾಮೂಲಿ ಕಂಪ್ನಿದು ಮ್ಯೂಸಿಕ್ ಸಿಸ್ಟಮ್ ಇದೆ. ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ಇದೆ. ಆಮೇಲೆ ಸ್ಟೇರಿಂಗಲ್ಲಿ ಇದಿದೆ, ಸ್ವಿಚ್ಗಳಿದೆ, ಕಂಟ್ರೋಲಿಂಗ್, ಹಾಂ, ಕಂಟ್ರೋಲ್ ಇದೆ.
ಮೌಂಟ್ ಕಂಟ್ರೋಲ್ ಇದೆಯಾ?
ಮಾಮೂಲಿ central locking ಎಲ್ಲ ಇದೆ.
Power window, power steering.
ಹಾಂ, ಪವರ್ ವಿಂಡೋ ಇದೆ, ಪವರ್ ಸ್ಟೇರಿಂಗ್ ಇದೆ, ಸೆಂಟ್ರಲ್ ಲಾಕಿಂಗ್ ಇದೆ.
ಏರ್ ಬ್ಯಾಗ್ ಬರ್ತದೆ ಇದು?
ಏನು? ಏರ್ ಬ್ಯಾಗ್ ಇದೆ, ಎರಡು ಏರ್ ಬ್ಯಾಗ್ ಫ್ರಂಟ್ ಬರುತ್ತೆ.
Air bag, ಫ್ರಂಟ್ ಏರ್ ಬ್ಯಾಗ್ ಬರ್ತದೆ.
ಹಾಂ, ABS ಇದೆ. ಪ್ರೊಜೆಕ್ಟ್ರು ಹೆಡ್ ಲ್ಯಾಂಪ್ ಇದೆ ಮಾಮೂಲಿ.
ಹ್ಞೂ ಹ್ಞೂ
ಆಮೇಲೆ ಇದು ರಿಮೋಟಲ್ಲಿ ಇದು ಡಿಕ್ಕಿ ಓಪನ್ ಮಾಡ್ತಾರಲ್ಲ, ಅದಿದೆ.
ಹೌದಾ?
ಹ್ಞೂ.
ಇದು ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ?
ಹಾಂ, ಏನಾಗಿಲ್ಲ.
ಟೈರ್ಗಳನ್ನು?
ಟೈರು ಹಿಂದೆದು ಇದು 30% ಇದೆ. ಫ್ರಂಟ್ ಬಂದು ಒಂದು ಎಷ್ಟೊಂದು 50% ಇದೆ.
ಇದು ವೆಹಿಕಲ್ ಫ್ಯೂಲ್ ಪೆಟ್ರೋಲ್ ಇದೆ, ಡೀಸೆಲ್ ಪೆಟ್ರೋಲ್ ಇದು?
ಡೀಸೆಲ್, ಡೀಸೆಲ್.
ಡೀಸೆಲ್ ಗಾಡಿ ಎಷ್ಟು ಬರ್ತದೆ ಮೈಲೇಜು?
ಹಾಂ, ಸಿಟಿಲಿ 16 17 ಬರುತ್ತೆ, ಹೈವೇಲಿ 23 24 ಬರುತ್ತೆ.
ಸಿಟಿಲಿ ಲಾಂಗ್ ಹೋದ್ರೆ ಸ್ವಲ್ಪ ಜಾಸ್ತಿ ಬರ್ತದೆ.
ಅದೇ ಲಾಂಗ್ ಒಂದು 80 100ರಲ್ಲಿ ಮೇಂಟೈನ್ ಮಾಡಿದ್ರೆ 24 25 ಈ ಥರ ಬರುತ್ತೆ.
ಹೌದಾ?
ಹ್ಞೂ.
ಇದು ಎಲ್ಲೈತೆ ಗಾಡಿ ಲೊಕೇಶನ್?
ಇದು ಗಿರಿನಗರ.
ಗಿರಿನಗರ?
ಬೆಂಗಳೂರು, ಬೆಂಗಳೂರು, ಹಾಂ.
ಬೆಂಗಳೂರು ಗಿರಿನಗರ.
ಹೌದೌದು.
ಇದು ರೇಟ್ ಎಷ್ಟು ಹೇಳ್ತಿದ್ರಿ ಗಾಡಿಗೆ?
4.80 ಹೇಳ್ತಾ ಇದ್ದೀವಿ, ಒಂದು 4.50ಕ್ಕೆ ಬಂದರೆ ಕೊಟ್ಬಿಡ್ತೀನಿ.
4.80 ಹೇಳ್ತೀರಾ, 4,50,000 ಫೈನಲ್ ಮಾಡ್ಕೊಡ್ತೀರಾ?
ಹ್ಞೂ, ಹೌದು.
4,50,000 ಫೈನಲ್ ಪ್ರೈಸ್ ಅಲ್ವಾ ಇದು?
ಹಾಂ.
ಓಕೆ ಓಕೆ, ಆಯಿತು, ಕಳ್ಸಿಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡ್ಕೊಡಿ ಅಣ್ಣ ಗಾಡಿನ.
ಹ್ಞೂ, ಸರಿ ಸರ್.